ಈ ಕೋಣ ಅಂತ ಯಾಕೆ ಬಂತಂದ್ರೆ, ಕೋಣ ಅಂದ ತಕ್ಷಣ ನಮಗೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಏ ಕೋಣ ಥರ ಇದೆಯಾ ನಮ್ಮ ಮಿಸ್ ಬೈಯೋರು, ಇನ್ಯಾರೋ ಹೇಳೋ, ಅಥವಾ ನಮಗೆ ಈಗ ಕಮೆಂಟ್ ಹಾಕೋರು, ನಾವೇನೋ ಒಂದು ನ್ಯೂಸ್ ಮಾಡಿನೋ ರೀಲ್ಸ್ ಮಾಡಿನೋ ನಾವೆಲ್ಲೋ ಹೋದ್ರೆ ಏ ಕೋಣ ಥರ ಇದೆ ಅಂತ, because ನಾವೆಲ್ಲರೂ ದಪ್ಪ ಇದ್ದೀವಿ. ಸೊ ಇದು ನಮಗೂ ಆಪ್ಟ್ ಆಗುತ್ತೆ ಕೋಣ.
ಹೌದು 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 ಹೌದು.
ಹೇಗೆ ಬಂತು ಟೈಟಲ್ ಕೋಣ ಅಂತ ಇಡಬೇಕು ಅಂತ? ಇದು ಬೇರೆ ವಾಮಾಚಾರ, ದೇವರು ದೈವ ಎಲ್ಲ ಮಿಕ್ಸ್ ಇದೆ. ಸೊ ಅದು ಕತೆಗೂ ಕೋಣಕ್ಕೂ ಏನು ಸಂಬಂಧ?
ಅಂದರೆ ಸಿನಿಮಾನೇ ಕೋಣ, ಅದೆಲ್ಲವೂ ಬಂದು ಹೋಗುತ್ತೆ. ಅಂದರೆ ಬೇರೆಯವ್ರ ಮೇಲೆ ಸ್ಟೋರಿ ಹೋಗಿಲ್ಲ, ಸ್ಟೋರಿ ಹೋಗಿರೋದೇ ಕೋಣನ ಮೇಲೆ. ಕೋಣ ಯಾಕೆ ಬರುತ್ತೆ, ಕೋಣ ಏನಾಗತ್ತೆ, ಕೋಣನ ಯಾಕೆ ನಾವು ಉಳಿಸ್ಕೊತೀವಿ, ಕೋಣನ ಯಾಕೆ ಓಡಿಸ್ಕೊಂಡು ಹೋಗ್ತಾರೆ ಅಥವಾ ಹುಡ್ಕೊಂಡು ಹೋಗ್ತಾರೆ, ಇವೆಲ್ಲವೂ ಸಿನಿಮಾ. ಈ ಕೋಣನ ಮಧ್ಯದಲ್ಲಿ ಬರೋವಂಥವ್ರು, ಈ ಕೋಣ ಯಾವ ಜಾಗದಲ್ಲಿ ಇರುತ್ತಲ್ಲ ಆ ಜಾಗಕ್ಕೆ ಬರೋಂಥವ್ರು ನಮ್ಮ ಡ್ರಾಮಾ ಟ್ರೂಪ್ ಅವರು. ಅದರಲ್ಲಿ ಇನ್ನೊಬ್ರು ಹೀರೋಯಿನ್ನು ರಘುರಾಮನಕೊಪ್ಪ, ವಿಜಯ್ ಚೆಂಡೂರು, ಜಗಪ್ಪ, ಸುಸ್ಸು, ಹುಲಿ ಕಾರ್ತಿಕ್, ಇವರೆಲ್ಲರೂ ಒಂದು ಬ್ಯಾಚ್ ಬರ್ತಾರೆ. ಅವ್ರು ಬಂದು ಫೇಸ್ ಮಾಡೋದು ಯಾರನ್ನ? ನಿರಂಜನು ಮತ್ತು ರಂಜಿತ್ತು. ಅದ್ರ ಮಧ್ಯದಲ್ಲಿ ಕೋಮಲ್ ಸರ್ ಜಾಯ್ನ್ ಆಗ್ತಾರೆ. ಈ ನಾನು ಕೋಮಲ್ ಸರ್ ಜಾಯ್ನ್ ಆಗ್ತೀವಿ. ಯಾಕೆ ಜಾಯ್ನ್ ಆಗ್ತೀವಿ? ಎಲ್ಲ ಒಂದೇ ಊರಿನ ಸುತ್ತಮುತ್ತ ನಡೆಯುತ್ತೆ. ಆ ಊರಲ್ಲಿರೋದು ಕೋಣ, ಕೋಣ ಏನಾಗತ್ತೆ ಇದೇ ಸಿನಿಮಾ. ಈ ಸುತ್ತದಲ್ಲಿ ನಮಗೆ ಒಂದು ಸೆಂಟಿಮೆಂಟ್ ಬರುತ್ತೆ, ಇನ್ನೊಬ್ರನ್ನ ರೇಗ್ಸೋದು ಬರುತ್ತೆ, ಇನ್ನೊಬ್ರನ್ನ ಹೊಡೆಯೋದು ಬರುತ್ತೆ, ಇನ್ನೊಬ್ರನ್ನ ಬೈಯೋದು ಬರುತ್ತೆ. ಇಂಥವೆಲ್ಲವೂ ಕೂಡ ಮಧ್ಯದಲ್ಲಿ ಮರ್ಜ್ ಆಗುತ್ತೆ. It's a total entertainment package. ಅಂದರೆ ಸಿನಿಮಾ ನೋಡಬೇಕಾದ್ರೆ ನಾವು ನೋಡುಗರನ್ನು ಹೇಗೆ ಹಿಡಿದಿಟ್ಕೋತಾ ಇದ್ದೀವಿ, ಆ ಹಿಡಿದಿಟ್ಕೊಳ್ಳೋದ್ರ ಜೊತೆಗೆ ಅವ್ರ ಕ್ಯೂರಿಯಾಸಿಟಿನ ಹೇಗೆ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅನ್ನೋ ರೀತಿನಲ್ಲಿ ನಾವು ಈ ಸಿನಿಮಾಗೆ ಏನೇನು ಬೇಕೋ ಅದನ್ನು ಅಲ್ಲಲ್ಲಿ ಆ ಜಾಗದಲ್ಲಿ ತುಂಬಿದ್ದೀವಿ.
ಒಂದು ಕಡೆ ಕೋಣ, ಇನ್ನೊಂದು ಕಡೆ ಪ್ರೊಡ್ಯೂಸರ್ ಆಗಿದ್ದೀರಾ ತನೀಶ್ ಅವರು. ಸಾಮಾನ್ಯವಾಗಿ ತನೀಶ್ ಅಂತಲ್ಲ, ಹುಡುಗಿರಿಗೆಲ್ಲ ಬರುತ್ತೆ ನಿನ್ನ ಮದುವೆ ಆವಾಗ ಅಂತ ಹೇಳ್ಬಿಟ್ಟು ಒಂದು ಕಾಮನ್ ಕ್ವಶನ್ ಹುಡುಗಿರಿಗೆ. ಮದುವೆ ಅಲ್ಲ, ನನಗೂ ಅದೇ ಬರೋದು ಮದುವೆ ಆವಾಗಂತ. ಹೌದು, ಪ್ರೊಡ್ಯೂಸರ್ ಆದ್ರಿ, ಸಿನಿಮಾ ಬರ್ತಾ ಇದೆ, ಆಮೇಲೆ ಏನಾದರೂ ಸ್ವೀಟ್ ಸುದ್ದಿ?
ಎಲ್ಲ ನಿಮಗೆ ಮದುವೆ ಆಗಿತ್ತಾ?
ಇಲ್ಲಪ್ಪ, ಅದನ್ನೇ ನಾನು ಹೇಳಿದ್ದು.
ಅದೇನೆ ಆಗಿಲ್ಲ ತಾನೇ?
ಇಲ್ಲ, ಹಾಂ ನೋಡಿ ಎಲ್ಲಿ ಕಾಲು ಕೈಯೇನೋ.
ನೀವು ಸ್ವೀಟ್ ಸುದ್ದಿ ಕೊಡಿ, ಆಮೇಲೆ ನಾನು ಸಿಹಿ ಸುದ್ದಿನ ಹಂಚೋಣ ಅಂತ.
ಹಾಂ ಹೌದಾ, ನಾವಿಬ್ರು ಒಟ್ಟಿಗೆ ಆಗ್ಬಿಡೋಣ.
ಹಾಂ, ನೀವು ಹೇಳೋದು ಹೆಂಗಿದೆ ಅಂತಂದರೆ ನಾವೇ ಆಗ್ಬಿಡೋಣ ಅನ್ನೋಂಗಿದೆ.
ಬೇಡ ಬೇಡ.
ಇಲ್ಲ, ನಾವು ಸ್ಟ್ರೈಟ್ ಅಂತ ಎಲ್ರಿಗೂ ಗೊತ್ತಿದೆ, ಪರವಾಗಿಲ್ಲ. Okay, coming to the topic. ಹೆಣ್ಮಕ್ಳು ನಾರ್ಮಲಾಗಿ ಕೆಲಸ ಮಾಡೋದಕ್ಕೇನೆ ಸಾವಿರಾರು ಹರ್ಡಲ್ಸ್ನ ಕ್ರಾಸ್ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ನಾನು ಒಬ್ಳು. ಕೆಲವೊಂದು ಸತಿ ಫ್ಯಾಮಿಲಿ ಸಪೋರ್ಟ್ ಸಿಗುತ್ತೆ, ಕೆಲವೊಂದು ಸತಿ ಸಿಗದೇನೂ ಇರ್ಬೋದು. ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗದೆ ಇರೋಂಥ ಪರಿಸ್ಥಿತಿ ಅವ್ರಿಗಿರ್ಬೋದು. ಅವ್ರೇನು ನಮ್ಮ ಕೆಟ್ಟದಕ್ಕೆ ಹೇಳಲ್ಲ, ಒಳ್ಳೇದಕ್ಕೆ ಹೇಳಿರ್ತಾರೆ. ಸ್ನೇಹಿತರಾಗಲಿ, ನಮ್ಮ ಕೋ ವರ್ಕರ್ಸ್ ಆಗಲಿ, whoever comes, they will always have the, ಯಾಕಂದರೆ ಅದೊಂದು ಪ್ಯಾಟ್ರನ್ ಬೆಳ್ಕೊಂಡು ಬಂದಿರೋದ್ರಿಂದ ನಾವು ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಮುಂದೆ ಹೆಜ್ಜೆ ಇಡೋದಕ್ಕೆ ಅಂತ ಎಷ್ಟೊಂದು ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಮದುವೆ ಆಗಿ ಅವರನ್ನು ಚೆನ್ನಾಗಿ ನೋಡ್ಕೋಬೇಕು, ಇನ್ನೊಂದು ಫ್ಯಾಮಿಲಿನ ನಾವು ಚೆನ್ನಾಗಿ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮ ತಲೆ ಮೇಲೆ ಬರುತ್ತೆ. ಈ ಕೋಣನ ಜವಾಬ್ದಾರಿ ಹೊತ್ಕೊಂಡು ನಾನು ಹೆಂಗಾಗಿದ್ದೀನಿ ಅಂತ ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ. ಈ ಮಧ್ಯದಲ್ಲಿ ಆ ಒಂದು ಜವಾಬ್ದಾರಿ ಮಿಕ್ಸ್ ಮಾಡಿ ಇದಕ್ಕೂ ನ್ಯಾಯ ಸಲ್ಲಿಸಲಿಲ್ಲ, ಅದಕ್ಕೂ ನ್ಯಾಯ ಸಲ್ಲಿಸಲಿಲ್ಲ ಅಂತ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಒಂದು ಮುಗಿಯಲಿ, ಅದಾದ ನಂತರ ಸಮಯ ತಗೊಂಡು ನಾನು ಜವಾಬ್ದಾರಿ ತಗೊಳ್ಳೋದ್ರಲ್ಲಿ ನಿಸ್ಸೀಮಳು. ನನ್ನ ಮನೆ ಜವಾಬ್ದಾರಿ ಆಗಿರ್ಬೋದು, ನನಗೆ ಯಾರಾದರೂ ಏನಾದರೂ ಮಾಡಬೇಕು ಅಂತಂದರೆ ನನ್ನ ಜವಾಬ್ದಾರಿಗಳನ್ನ ನಾನು ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ. ಸೊ ಅದನ್ನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ಸೊ ನಾವೊಂದು ಜವಾಬ್ದಾರಿ ತೊಗೊಂಡ್ರೆ ಪೂರ್ತಿಯಾಗಿ ಅದಕ್ಕೆ ನನ್ನ ಎಫರ್ಟನ್ನು ಹಾಕ್ತೀನಿ. ಸೊ ಮಧ್ಯದಲ್ಲೆಲ್ಲೋ ಏನನ್ನು ಹಾಳು ಮಾಡೋದು ನನಗಿಷ್ಟ ಇಲ್ಲ. So I will definitely get back to that once I am done with ನನ್ನ ಒಂದು ಕರಿಯರ್ ಲೇನಲ್ಲಿ ಒಂದು ಸೆಟಲ್ಮೆಂಟ್ ಅಂತ ಬಂದಾಗ. ಆ ಮದುವೆಯಾಗಿ ಸೆಟ್ಲ್ ಆಗೋದಲ್ಲ, ಕರಿಯರ್ನಲ್ಲಿ ಸೆಟ್ಲ್ ಆಗಬೇಕು, ಅದಾದ ನಂತರ ಮದುವೆಯಾಗಿ ಅದರಲ್ಲಿ ಖುಷಿ ಪಡಬೇಕು. ಆ ಒಂದು ವಿಚಾರ ನನ್ನ ತಲೆಯಲ್ಲಿದೆ. ನೋಡೋಣ ಯಾವಾಗಾಗುತ್ತೆ. ನಿಮ್ಗೆ ಹೇಳ್ದಂತೂ ನಾನೇನು ಮದುವೆ ಮಾಡ್ಕೊಳ್ಳಲ್ಲ, ಅದೇನು ಹೆದರ್ಕೋಬೇಡಿ. ಕೆಲವ್ರು ಹಾಕಿದ್ರು ನಮ್ಮ ಪ್ರೆಸ್ ಮೀಟ್ ಆಗಿದ್ದ ಕೂಡಲೇ ರಾತ್ರೋರಾತ್ರಿ ಮದುವೆ ಆದ Tanisha Kuppanda ಅಂತ. ಹಾಗೆಲ್ಲ ಮಾಡುವಂಥ ಯೋಚನೆ ಯಾವುದೂ ಇಲ್ಲ. ಸಿನಿಮಾಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಿರ್ತೀವಿ. ಸಿನಿಮಾ ಬಿಟ್ಟು ನಾವೇನಾದರೂ ಮಾಡ್ತೀವಿ ಅಂತಂದರೆ ನಿಮ್ಗೆ ಗೊತ್ತಾಗ್ದಿರೋಂಥದ್ದೆಲ್ಲ ಏನೂ ಇಲ್ಲ, ಗೊತ್ತಾಗೇ ಆಗುತ್ತೆ.